ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರ ಮಾಡುವಂತಹ ಒಂದಿಷ್ಟು ಷಡ್ಯಂತ್ರಗಳು ನಡೆದಿದೆ ಸರ್, ಅದಕ್ಕೆ ಏನ್ ಹೇಳ್ತೀರಿ?
ಷಡ್ಯಂತ್ರ ಅದು ನಡೆದಿದ್ದಂದ್ರೆ ಅದು ಸತ್ಯ ಇದ್ರೆ ಸತ್ಯ ಆಗ್ತಾ ಇತ್ತು. ಅದು ಸುಳ್ಳಾದ ಸಂಬಂಧ ಸುಳ್ಳಾಗಿ ಅವರು ಅವರ ಪರಿಸ್ಥಿತಿ ಅವರು ಏನೇನೋ ಸರ್ಕಾರ ಸಿಕ್ಕಾಪಟ್ಟೆ ಖರ್ಚು ಮಾಡ್ತಿ, ಕೋಟಿ ಗಂಟ್ಲೆ ಖರ್ಚು ಮಾಡಿ, ನೂರಾರು ಕೋಟಿ ಗಂಟ್ಲೆ ಖರ್ಚು ಮಾಡಿ ಅದನ್ನು ವ್ಯರ್ಥ ಆಯ್ತು. ಅದು ಸತ್ಯ ಇದ್ರೆ ಸತ್ಯ ಹೊರಗೆ ಬರ್ಬೇಕಿತ್ತು. ಅದು ಸತ್ಯ ಇರ್ಲಾರ ಸಂಬಂಧನ ಅದು ಈ ನಮ್ಮನೆ ಸುಳ್ಳಾಗಿ ಅವ್ರು ನಮ್ಮ ಅವ್ರ ಅಪ್ಪಾಜಿ ಅವರು ಅಷ್ಟು ನಮಗ ಇಂಥವೆಲ್ಲ ಒಳ್ಳೆ ಗ್ರಾಮೀಣ ಅಭಿವೃದ್ಧಿಗೆ ಸಿಕ್ಕಾಪಟ್ಟೆ ಕೆಲಸ ಕೊಟ್ಟಾರೆ. ನಮ್ಮ ಊರಿಗೆ ಅಷ್ಟೇ ಅಲ್ಲ, ಇಡೀ ನಮ್ಮ ಡಿಸ್ಟಿಕ್ ಡಿಸ್ಟಿಕ್ ವೈಸ್ ಎಲ್ಲ ಗ್ರಾಮೀಣ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮತ್ ಅಂತ ಮನಸ್ಸುಳ್ಳವರು ಇಂಥ ಕೆಲಸ ಹೀನ ಕೆಲ್ಸಕ್ಕೆ ಕೈ ಹಾಕುವಂತವ್ರು ಅಲ್ಲ. ಆ ಆದ ಕಾರಣ ಅವ್ರಿಗೆ ನಾವು ಹೇಳಂಗಿಲ್ಲ, ಒಳ್ಳೆಯವರು ಅವರು. ಅವ್ರಿಗೆ ನಾವು ತುಂಬಾ ನಾವು ಇದೆಲ್ಲ ನಾವು ಏನೇ ಹೇಳಿದ್ರು ಕಟ್ಟಕತಿ. ಯಾರೋ ಏನೋ ಆಗ್ಲಾರ್ದವ್ರು ಬಂದು ಅದ ಹಾಗಾತು ಹೀಗಾತು ಅದು ಹೂವ ಪೂವ ಮಾಡ್ತಾರೆ. ಅದು ಎಲ್ಲ ಮಾಡಿದ್ದವರು ಅನುಭವ ಆಗಿದೆ ಅವ್ರಿಗೆ, ನಾವು ಹೇಳುವಂಥದ್ದು ಏನಿಲ್ಲ.
ಈಗ ಕೆರೆ ತುಂಬಿದೆ, ಸೊ ಊರಿನ ಜನರಲ್ಲಿ ನಗು ಕಾಣ್ತಾ ಇದೆ, ಏನ್ ಹೇಳ್ತೀರಿ?
ಶ್ರೀ ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಸಂಘದ ಅಭಿವೃದ್ಧಿ ಅವರು ಏನಿದಾರಲ್ಲ, ನಮ್ಮ ಮೂಲ ನಾನು ಗ್ರಾಮ ಪಂಚಾಯತಿ ಸದಸ್ಯ ಅಶೋಕ್ ಮಾದಾರ್ ಅಂತೇಳಿ. ಇಲ್ಲಿ ನಮ್ಮ ಪಂಚಾಯತಿಗೆ ಫಸ್ಟ್ ಬಂದು ನಮ್ಮನ್ನ ಅವರು ಚರ್ಚೆ ಮಾಡಿದ್ರು. ನಮ್ಮ ಊರ್ ಕೆರೆ ಹೆಂಗಿತ್ತಪ್ಪ ಅಂದ್ರೆ, ನಾವು ಸಿಕ್ಕಾಪಟ್ಟೆ ಕಂಟಿ ಸಣ್ಣ ಕೆರೆ ಇತ್ತು. ಅದನ್ನೆಲ್ಲ ನಾವು ಎನ್ ಆರ್ ಜಾಗ ನರೇಗದಾಗ ಮಾಡ್ತಿದ್ವಿ, ಅದು ಸರಿ ಆಗ್ತಾ ಇದ್ದಿದ್ದಿಲ್ಲ. ಅವ್ರು ಬಂದು ನಮ್ಮನ್ನ ಹಿಂಗಪ್ಪ ನಾವು ಇದನ್ನೊಂದು ಅಭಿವೃದ್ಧಿ ಮಾಡ್ಕೊಡ್ತೀವಿ ಅಂತ ಹೇಳಿ ನಮ್ಮ ಧರ್ಮಸ್ಥಳ ಸಂಘನವ್ರದ್ದು ಬಂದು ಕೇಳಿದ್ರು. ಕೇಳೋಣ ನಾವು ಆಯ್ತು ಸರ, ನಿಮಗೇನು ನಾವು ಹೆಲ್ಪ್ ಬೇಕು ನಾವು ಕೊಡ್ತೀವಿ, ನೀವೆಲ್ಲ ಅದಕ್ಕೆ ನಾವು ನಿಮ್ಗೆ ಸಾಥ್ ಮಾಡ್ತೀವಿ, ನೀವೆಲ್ಲ ನಾವು ಕೆಲಸ ಮಾಡಿಕೊಡ್ರಿ ಅಂತ ಹೇಳಿದ್ವಿ. ಅದನ್ನು ಚಿಕ್ಕದಾಗಿದ್ದಿದ್ದೆಲ್ಲ ದೊಡ್ಡ ಕೆರೆ ಮಾಡಿ ಸಿಕ್ಕಾಪಟ್ಟೆ ಅಭಿವೃದ್ಧಿ ಮಾಡಿ ಕೊಟ್ಟರು. ಆ ಎಲ್ಲ ನಮ್ಮ ಊರಿನ ಗುರು ಹಿರಿಯರು ಎಲ್ಲ ಏನಪ್ಪಾ ಅಂದ್ರೆ ಧರ್ಮಸ್ಥಳದ ವೀರೇಂದ್ರ ಹೆಗಡೆ ಅಪ್ಪಾಜಿ ಅವರಿಗೆ ನಮ್ಮ ಊರ ಪರವಾಗಿ ತುಂಬಾ ಧನ್ಯವಾದಗಳು ಹೇಳ್ಬೇಕು. ನಾವು ನಮ್ಮ ಊರಿಗೆ ಇಪ್ಪತ್ತು ವರ್ಷದಿಂದನ ಸಹ ಈ ಕೆರೆ ನೀರು ಇಷ್ಟು ಕಂಡಿಲ್ಲ ನಾವು. ನಮ್ಮ ಇಡೀ ಊರಿಗೆ ನಮ್ಮ ಒಂದು ಹಬ್ಬದ ವಾತಾವರಣ ಆಗಿದೆ, ಒಳ್ಳೆಯ ಕಾರ್ಯ ಆಗಿದೆ. ಹಾಗಾಗಿ ಅವ್ರ ಕೆರೆ ಅಭಿವೃದ್ಧಿ ಮಾಡೋದಕ್ಕೆ ನಮ್ಮಲ್ಲಿ ಕೆನಾಲ್ ನೀರು ಬಂತು. ಅದಕ್ಕೆ ನಾವು ಎಲ್ಲ ನಮ್ಮ ಊರು, ನಮ್ಮ ಗ್ರಾಮ ಪಂಚಾಯತಿ ಮತ್ತು ಸದಸ್ಯರು ಎಲ್ಲರೂ, ನಮ್ಮ ಊರಿನ ಗುರು ಹಿರಿಯರು, ಸಣ್ಣ ಚಿಕ್ಕ ಮಕ್ಕಳು ಎಲ್ಲರೂ ಬಂದರು ಸಹ ನಮ್ಮಲ್ಲಿ ಹೆಲ್ಪ್ ಮಾಡಿ ನೀರು ತುಂಬಿಸಿದ್ವಿ. ಈಗ ಅದು ನಮ್ಮ ಇಡೀ ಊರಿಗೆ ಹಬ್ಬದ ವಾತಾವರಣ ಅಂತ ಹೇಳ್ಕೊಂತೀವಿ ನಾವು. ಒಳ್ಳೇದಾಗಿದೆ. ಆದ್ರೆ ನಾವು ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಧರ್ಮಸ್ಥಳ ಮಂಜುನಾಥ ವೀರೇಂದ್ರ ಹೆಗಡೆ ಅಪ್ಪಾಜಿ ಅವರಿಗೆ ತುಂಬಾ ತುಂಬಾ ಧನ್ಯವಾದಗಳು ಹೇಳ್ತೀವಿ.